ನೋಡಿ, ಇವತ್ತು ಏನ್ ಒನ್ ಸಿಕ್ಸ್ಟಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನನ್ನ ಪ್ರಕಾರ ಇದೆಲ್ಲೋ ಒಂದ್ ಕಡೆ ಕಾನೂನಿನ ದುರುಪಯೋಗ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಯಾಕಂದ್ರೆ ಅವ್ರು ಹೋಗಿರೋದು ಪರ್ಸನಲ್ ಒಂದು ಊಟಕ್ಕೆ ಅಂತ ಅಷ್ಟೇ ಹೋಗಿರೋದು. ವೈಯಕ್ತಿಕವಾಗಿ ಯಾರು ಎಲ್ಲಿ ಬೇಕಾದ್ರೂ ಎಷ್ಟು ಗಂಟೆಗೆ ಬೇಕಾದ್ರೂ ಊಟ ಮಾಡ್ಬೋದು. ದರ್ಶನ್ ಅಂದ ತಕ್ಷಣ ಪ್ರತಿಯೊಂದು ದರ್ಶನ್ ಅವರು ದರ್ಶನ್ ಅವ್ರ ಜೊತೆಲಿರೋರು ಅಂದ ತಕ್ಷಣ ಅವ್ರನ್ನ ಟಾರ್ಗೆಟ್ ಮಾಡಿ ಈ ತರ ಪೊಲೀಸ್ ಸ್ಟೇಷನ್ ಕರ್ಸೋದು, ಚಿಕ್ಕ ಪುಟ್ಟದ್ದು ಯಾವ್ದೋ ಮನೇಲಿ ಯಾರೋ ಕೆಲ್ಸದವ್ರು ಹೋಗಿ ನಾಯಿ ಕಚ್ಚಿದ್ರೆ ಅದಕ್ಕೆ ದರ್ಶನ್ನೇ ಕಾರಣ, ಇಲ್ಲೆಲ್ಲೋ ಒಂದು ಊಟಕ್ಕೆ ಹೋದ್ರೆ ಅದಕ್ಕೆ ದರ್ಶನೇ ಕಾರಣ. ಪ್ರತಿಯೊಂದಕ್ಕೂ ದರ್ಶನ್ ಅವ್ರನ್ನ ಟಾರ್ಗೆಟ್ ಮಾಡಿ, ಪ್ರ ದರ್ಶನ್ ಅವ್ರನ್ನ ಏಳಿಗೆನ ಟಾರ್ಗೆಟ್ ಮಾಡಿ ಈ ತರ ಪೊಲೀಸ್, ಇವಾಗ ಪೊಲೀಸ್ ಎಷ್ಟೋ ಕಡೆ ಎಂಪೈರ್ ಹೋಟ್ಲು ಬೆಂಗಳೂರಲ್ಲಿ ಎಷ್ಟು ಕಡೆ ಹೋಟ್ಲಿದೆ, ಎಂಪೈರ್ ಹೋಟ್ಲಿಗೆ ಊಟ ಮಾಡಕ್ ಹೋಗೋರ್ಗೆ ಎಲ್ಲರಿಗೂ ಪೊಲೀಸ್ನವ್ರು ಒನ್ ಸಿಕ್ಸ್ಟಿ ಸ್ಟೇಟ್ಮೆಂಟ್ ಕೊಟ್ಕೊಂಡು ಕೂತ್ಕೊಂಡ್ರೆ ಎಷ್ಟು ಜನ ಕರಿಬೇಕು ಇವರು? ಯಾಕೆ ಎಂಪೈರ್ ಹೋಟ್ಲನ್ನ ಇಡೀ ಬೆಂಗಳೂರು ತುಂಬಾ ಬಿಟ್ಟಿದ್ದೀರಾ ಹಂಗಾರೆ? ಯಾಕೆ ಇನ್ನ ಎಷ್ಟೋ ಫೈವ್ ಸ್ಟಾರ್ ಹೋಟೆಲ್ಗಳಲ್ಲಿ ಇವತ್ತು ಎಷ್ಟೋ ಹೋಟೆಲ್ ನೈಟೆಲ್ಲ ವರ್ಕ್ ಆಗ ನೈಟೆಲ್ಲ ಹೋಗಿ ಸೆಲೆಬ್ರಿಟೀಸು ಮಾಡ್ತಾರೆ, ಪೊಲಿಟಿಷಿಯನ್ಸು ಪೊಲಿಟಿಷಿಯನ್ಸ್ಗಳೆಲ್ಲ ಹೋಗಿ ಎಲ್ಲ ತಾಜ್ ವೆಸ್ಟ್ ಎಂಡ್ ಎಲ್ಲ ಹೋಟೆಲಲ್ಲೂ ಹೋಗಿ ಊಟ ಮಾಡ್ತಾರೆ. ರಾತ್ರಿ ಮೂರು ಗಂಟೆ ನಾಲ್ಕು ಗಂಟೆವರೆಗೂ ಪಾರ್ಟಿ ಮಾಡ್ತಾರೆ. ಯಾರ್ಯಾರ ಜೊತೆಲಿ ಪಾರ್ಟಿ ಮಾಡ್ತಾರೆ ಅಂತ ಪೊಲೀಸ್ನವ್ರು ಎಲ್ಲರಿಗೂ ನೋಟಿಸ್ ಕೊಡ್ತಾನೆ ಕೂತ್ಕೊಂತಾರ? ಸಿ ಎಮ್ ಕೂಡ ಮಾಡ್ತಾರೆ, ಮೂರು ಗಂಟೆ ನಾಲ್ಕು ಗಂಟೆವರೆಗೂ ಕೂಡ ಪಾರ್ಟಿ ಮಾಡ್ತಾರೆ. ಹಂಗನ್ಬಿಟ್ಟು ಕೊಡಕ್ ಹೋಗತ್ತಾ? ಸಿ ದರ್ಶನ್ ಅಂದ ತಕ್ಷಣ ಅವ್ರನ್ನ ಟಾರ್ಗೆಟ್ ಮಾಡಿ ಅವ್ರನ್ನ ಏಳಿಗೆ ಸಹಿಸಕ್ಕಾಗದೆ ರಾತ್ರಿ ಊಟ ಮಾಡಕ್ ಹೋಗಿದ್ರು ಅಂತ ಅದು ಪರ್ಸನಲ್ ಆಗಿ ಯಾರು ಎಷ್ಟು ಗಂಟೆವರೆಗೂ ಬೇಕಾದ್ರೂ ಊಟ ಮಾಡ್ಬೋದು, ಯಾರು ಎಷ್ಟು ಗಂಟೆ ಬೇಕಾದ್ರೂ ಪಾರ್ಟಿ ಕೂಡ ಮಾಡ್ಬೋದು, ಅದು ಅವರ ಹಕ್ಕು.
ಸರ್, ಈಗ ಟಾರ್ಗೆಟ್ ಮಾಡ್ತಿದಾರೆ ಅಂತ ಹೇಳಿದ್ರಿ, ಯಾರು ಟಾರ್ಗೆಟ್ ಮಾಡ್ತಿದಾರೆ ಅಂತ?
ಟಾರ್ಗೆಟ್ ಯಾರು ಮಾಡಿ ಯಾರು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅದನ್ನ ಪೊಲೀಸ್ನವ್ರು ವಿಚಾರಣೆ ಮಾಡ್ಬೇಕು. ಇವತ್ತು ಒನ್ ಸಿಕ್ಸ್ಟಿ ಸ್ಟೇಟ್ಮೆಂಟ್ ಕೊಟ್ರು ಪೊಲೀಸ್ನವ್ರು, ಅರ್ಥ ಇವು ಕಾನೂನು ಪ್ರಕಾರ.
ಕಂಪ್ಲೇಂಟ್ ಕೊಟ್ಟಿರೋದು ಅವತ್ತಲ್ಲ ಸರ್, ಸುಮೋಟೋ ಕೇಸಲ್ಲಿ ಆಗಿರೋದು.
ಒಬ್ರು ಕೇಳಪ್ಪ, ಒಬ್ರು ಯಾರಾದ್ರೂ ಒಬ್ರು
ಸುಮೋಟೋ ಕೇಸಲ್ಲಿ ಸರ್ ಯಾರು ಕಂಪ್ಲೇಂಟ್ ಮಾಡಿದ್ರು?
ಹೌದೌದು, ಅಲ್ಲಲ್ಲ ಒಂದ್ ನಿಮಿಷ, ಸುವಮೋಟೋ ಪೊಲೀಸ್ನವ್ರಿಗೆ ಇಷ್ಟೊಂದಲ್ಲ, ಸೊ ಪೊಲೀಸ್ನವ್ರಿಗೆ ಈ ಮುಖಾಂತರ ಕೇಳ್ಕೊಳ್ತೀವಿ, ನೀವು ಯಾರು ಕೈಗೊಂಬೆಗಳಾಗಬಾರ್ದು. ಯಾಕಂದ್ರೆ ಸುವಮೋಟೋ ಕೇಸನ್ನ ಲಾಡ್ಜ್ ಮಾಡಿದಿರಲ್ಲ ನೀವು, ಯಾಕೆ ಎಂಪೈರ್ ಹೋಟ್ಲ್ಗಳನ್ನ ರಾತ್ರಿ ಮೂರ್ ಗಂಟೆವರೆಗೂ ಓಪನ್ ಇರುತ್ತೆ, ಯಾಕೆ ನಿಮ್ಗೆ ಸುವಮೋಟೋ ಕೇಸ್ ರಿಜಿಸ್ಟರ್ ಮಾಡೋಷ್ಟು ಧೈರ್ಯ ನಿಮ್ಗಿಲ್ವಾ, ಶಕ್ತಿ ನಿಮ್ಗಿಲ್ವಾ? ಯಾಕೆ ದರ್ಶನ್ ಹೋಗಿ ಊಟ ಮಾಡಿದಂತ ಹೋಟ್ಲನ್ನೇ ಟಾರ್ಗೆಟ್ ಮಾಡ್ತೀರಾ? ಸೊ ನಿಮ್ಗೇನೋ ಒಂದು ಅಲ್ಲಿಂದ ಏನೋ ಆಗ್ಬೇಕಾಗಿತ್ತು, ಆ ಒಂದು ಜೆಟ್ಲಾಗ್ ಹೋಟ್ಲಿಂದ ಆ ಓನರ್ ನಿಮ್ಗೇನೋ ಕೊಟ್ಟಿಲ್ವಾ, ಅದಕ್ಕೋಸ್ಕರ ನೀವು ಕೇಸನ್ನ ಬುಕ್ ಮಾಡಿದ್ರಾ ಅಂತ ನಮ್ಮ ಪ್ರಶ್ನೆ, ಆಸ್ ಎ ಲಾಯರ್ ಆಗಿ ನನ್ನ ಪ್ರಶ್ನೆ. ಜೊತೆಗೆ ದರ್ಶನ್ ಹೋದಾಗ್ಲೇ ಇದು ಮಾಡ್ಬೇಕಾ? ಯಾಕೆ ದರ್ಶನ್ ಅವ್ರ ತೊಂದ್ರೆ? ಇವಾಗ ಒನ್ ಸಿಕ್ಸ್ಟಿಯಲ್ಲಿ ನೋಟಿಸ್ ಕೊಟ್ಟಿದ್ದೀರಾ, ಒನ್ ಸಿಕ್ಸ್ಟಿ ಕ್ಲಾಸ್ ಟು ಏನ್ ಹೇಳುತ್ತೆ? ಇಲ್ಲಿ ಆಗಕ್ಕಂತ ತೊಂದರೆ, ಖರ್ಚು ವೆಚ್ಚಗಳು ಪ್ರತಿಯೊಂದನ್ನು ಇವರೇ ಭರಿಸಬೇಕು ಅಂತ ಹೇಳುತ್ತೆ. ಹಂಗಾರೆ ನೀವು ಇವಾಗ ಬಂದು ಹೋಗೋ ಸೆಕ್ಯೂರಿಟಿಗೆ ಸಂಬಂಧಪಟ್ಟ ಎಲ್ಲಾ ಖರ್ಚುನ ಪೊಲೀಸ್ನವ್ರು ಕೊಡ್ತೀರಾ, ಸರ್ಕಾರದಿಂದ ಕೊಡ್ತೀರಾ? ಕೊಡಲ್ವಲ್ಲ. ಎಷ್ಟು ಬ್ಲಾಕ್ ಆಯ್ತು, ಎಷ್ಟು ಜನಕ್ಕೆ ತೊಂದರೆ ಆಯ್ತು, ಮೀಡಿಯಾದವ್ರಿಗೆ ಎಷ್ಟು ತೊಂದರೆ ಆಯ್ತು, ಇಲ್ಲಿ ಬಂದು ಎಷ್ಟು ಜನ ನಿಂತ್ಕೊಂಡ್ರಿ, ಎಷ್ಟು ಜನ ಟೈಮ್ ವೇಸ್ಟ್ ಆಯ್ತು. ಸೊ ಇದಕ್ಕೆಲ್ಲ ಕಾರಣ ಯಾರು? ಒಂದು ಒನ್ ಸಿಕ್ಸ್ಟಿ ನೋಟಿಸ್ ಓಕೆ, ಅಥವಾ ನಾವು ಬಹಳ ಸ್ಟ್ರಾಂಗ್ ಆಗಿ ನಾವು ತುಂಬಾ ಚೆನ್ನಾಗಿ ಕೆಲಸ ಮಾಡಿಸ್ತಾ ಇದೀವಿ ಅಂತ ತೋರಿಸ್ಕೊಳ್ಳೋದಕ್ಕೋಸ್ಕರ ಈ ನೋಟಿಸ್ ಕೊಟ್ರ ಅಂತ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಕೂಡ ನಾವು ಕೇಳ್ತೀವಿ. ಏನಿದೆ ಇದು, ಇದ್ರ ಅರ್ಥ ಸರಿ ಇಲ್ಲ. ಯಾಕಂದ್ರೆ ದರ್ಶನ್ನ ಟಾರ್ಗೆಟ್ ಮಾಡೋದು, ಅವ್ರನ್ನ ಎಷ್ಟು ನೀವು ಟಾರ್ಗೆಟ್ ಮಾಡ್ತೀರಾ ಅಷ್ಟು ಅವ್ರ ಮೇಲಕ್ಕೆ ಹೋಗ್ತಾರೆ. ಎಷ್ಟು ಅವ್ರನ್ನ ನೀವು ಪಾಯಿಂಟ್ ಔಟ್ ಮಾಡಿ ಅವ್ರಿಗೆ ತೊಂದರೆ ಕೊಡಕ್ ಹೋಗ್ತೀರಾ, ಅವರ ಅಭಿಮಾನಿಗಳ ದೃಷ್ಟಿಯಲ್ಲಿ ಇರ್ಬೋದು, ಜನಗಳ ದೃಷ್ಟಿಯಲ್ಲಿ ಅವ್ರು ಇನ್ನ ಮೇಲಕ್ಕೆ ಹೋಗ್ತಾರೆ ಅಂತ ಈ ಮುಖಾಂತರ ಹೇಳ್ತೀನಿ. ಮತ್ತೆ ಈ ಕಾ ಈಗೇನ್ ನೋಟಿಸ್ ಕೊಟ್ಟಿದ್ದೀರಾ, ಇದು ಕಂಪ್ಲೀಟ್ಲಿ ಕಾನೂನಿಗೆ ವಿರುದ್ಧವಾಗಿ ಕೊಟ್ಟಂತ ಕೂಡ ನೋಟಿಸ್ ಅಂತ ಕೂಡ ಹೇಳ್ತೀನಿ. ಯಾಕಂದ್ರೆ ಅಲ್ಲಿ ಯಾವುದೇ ಇಲ್ಲಿಗಲ್ ಆಕ್ಟಿವಿಟೀಸ್ ನಡೀತಾ ಇರ್ಲಿಲ್ಲ. ಸೊ ಹಾಗಾಗಿ ಇದು it's illegal, ಅವ್ರು ನೋಟಿಸ್ ಕೊಟ್ಟಿರೋದೇ ಇಲ್ಲಿ.
ಯಾರು ಟಾರ್ಗೆಟ್ ಯಾರು ಮಾಡಿರೋದು ಅದನ್ನ ಹೇಳಿ ಸರ್.
ಈಗ ಪೊಲೀಸ್ನ ಉಪಯೋಗ ಅಲ್ಲಲ್ಲ, ಪೊಲೀಸ್ನವ್ರನ್ನ ಉಪಯೋಗಿಸ್ಕೊಂಡು ಇವ್ರಿಗೆ ಯಾರ್ಯಾರು ಕಂಡ್ರೆ ಆಗೋದಿಲ್ಲ ಅವ್ರನ್ನ ಟಾರ್ಗೆಟ್ ಮಾಡಿದಾರೆ, ಪೊಲೀಸ್ನವರು ಅವ್ರ ಕೈಗೊಂಬೆ ಆಗಿದ್ದಾರೆ ಅಂತ ಈ ಮುಖಾಂತರ ಹೇಳ್ತೀನಿ.
ಊಟಕ್ಕೆ ಹೋಗಿದ್ದಾರೆ, ತಪ್ಪ? ಅಕಸ್ಮಾತ್ ಊಟಕ್ಕೆ ಹೋಗಿರೋ ತಪ್ಪಲ್ವೇ ಅಲ್ಲ. ಅವರು ಅಕಸ್ಮಾತ್ ಅಲ್ಲಿ ಹೋಗಿ ಡ್ರಿಂಕ್ಸ್ ಮಾಡಿದ್ರು ತಪ್ಪಲ್ಲ. ಪ್ರತಿಯೊಬ್ಬರಿಗೂ ನೀವು ಮಾಡ್ಬೋದು, ನಾನು ಮಾಡ್ಬೋದು.
ಸರ್, ಒಂದ್ ಗಂಟೆವರೆಗೂ
ಸರ್, ಒಂದು ಗಂಟೆ
ಒಂದ್
ಕಾಲಾವಕಾಶ ಇತ್ತು ಸರ್, ಒಂದ್ ಗಂಟೆ
ಮೇಲ್ಪಟ್ಟ
ನಿಮಿಷ, ಅದು it's it's ಅದು ಒಬ್ರೊಬ್ರು ಅಲ್ಲಿನ ಕಸ್ಟಮರ್ ಆಗಿ ಹೋಗಿದ್ರೆ ಕಸ್ಟಮರ್ ಆಗಿ ಹೋಗಿರೋದಲ್ಲ, ಅವರು ಫ್ರೆಂಡ್ ಇದ್ದಾರೆ, ಇಲ್ಲಿ ಶೋ ಮುಗಿಸ್ಕೊಂಡಿದ್ದಾರೆ, ಒಂದು ಊಟಕ್ಕೆ ಅಂತ ಹೋಗಿರೋದು, ಅವ್ರು ಇನ್ವೈಟ್ ಮಾಡಿದ್ದಾರೆ, ಪರ್ಸನಲ್ ಇನ್ವೈಟ್ ಅಲ್ಲಿ ಹೋಗಿರ್ತಕ್ಕಂಥದ್ದು.
ಮೇಲಿತ್ತಲ್ಲ, ಅದನ್ನ ಕೇಳ್ತಿರೋದು.
ರಾತ್ರಿ ಮೂರು ಗಂಟೆ ಅಲ್ಲ, ರಾತ್ರಿ ಇಡೀ ಊಟ ಮಾಡ್ಕೊಂಡು ಕೂತ್ಕೊಂಡು it's a personal place. ಅದು ಮನೆ ಅಲ್ಲ, ಮನೆ ಒಂದ್ ನಿಮಿಷ ಒಂದ್ ನಿಮಿಷ ಪಬ್ಬು ಪಬ್ಗೆ ಹೋದಾಗ ಎಲ್ಲರೂ ಕ್ವಶನ್ ಮಾಡ್ತಾರೆ ಅನ್ನೋದಾದ್ರೆ, ಪಬ್ಲಲ್ಲಿ ಪಬ್ಬಲ್ಲಿ ಯಾರಾದ್ರೂ ಪ್ರೈವೇಟ್ ಪರ್ಸನ್ಸ್ಗಳನ್ನ ಕರೆದು ಅವ್ರೇನಾದ್ರೂ ಅಲ್ಲಿ ವ್ಯಾಪಾರ ವ್ಯವಹಾರ ಮಾಡಿದ್ರೆ ಅಷ್ಟೇನೆ ಅದು ತಪ್ಪು, ಆಯ್ತಾ?
ಅಲ್ಲ ಅಲ್ಲ ಪಬ್ ಅದು.
ಆದ್ರೆ ಅಲ್ಲಿ ಯಾವುದು ಕೂಡ ಆ ಥರದ್ದು ನಡೆದಿಲ್ಲ. ಅವರು ಕಂಪ್ಲೀಟ್ಲಿ ಕಸ್ಟಮರ್ಸ್ನ ಸ್ಟಾಪ್ ಮಾಡಿ ಓನ್ಲಿ ಇವ್ರನ್ನ ಪರ್ಸನಲ್ ಆಗಿ ಅವ್ರ ಪರ್ಸನಲ್ ವೈಯಕ್ತಿಕವಾಗಿ ಅವರು ಇಂಡಸ್ಟ್ರಿಯವ್ರು ಆಗಿರೋದ್ರಿಂದ ಮಾಡಿರ್ತಕ್ಕಂಥ.
ಈಗ ನೋಟಿಸ್ ಅಲ್ಲೂ ಕೂಡ ಅದನ್ನೇ ಹೇಳಿದ್ದಾರೆ, ಅವತ್ತೇನೇನಾಯ್ತು ಅಂತಾನೆ ಒಂದಷ್ಟು ನೋಟಿಸ್ ಅಂಶಗಳು ಮಾಡಿದ್ರು.
ಹೌದೌದು, ಇಟ್ಸ್ ಇಲ್ಲಿಗಲ್. ಅವರು ಕಸ್ಟಮರ್ಸ್ನ ಕರೆಸಿ ದುಡ್ಡಿಗೋಸ್ಕರ ಇವ್ರು ಹೋಗಿ ಅಲ್ಲಿ ಊಟ ಮಾಡ್ಕೊಂಡ್ ಬಂದಿದ್ರೆ that is ತಪ್ಪು. ಇವ್ರು ಹೋಗಿರೋದು ವೈಯಕ್ತಿಕವಾಗಿ ಕರೆದಿದ್ದಾರೆ, ಊಟಕ್ಕೆ ಹೋಗಿದ್ದಾರೆ, ಬಂದಿದ್ದಾರೆ. ಅದಕ್ಕೂ ದರ್ಶನ್ಗೂ ಏನ್ ಸಂಬಂಧ? ನೀವು ಹಾಗೂ ಅವ್ರು ಏನಾನ ಇದು ಮಾಡ್ಬೇಕು ಅಂದ್ರೆ ಅಲ್ಲಿ ಹೋಗಿ ಎನ್ಕ್ವೈರಿ ಓನ್ಲಿ ಆ ಹೋಟೆಲ್ ಅವ್ರನ್ನ ಮಾಡ್ಬೇಕಿತ್ತು, ದರ್ಶನ್ನ ಟಾರ್ಗೆಟ್ ಮಾಡೋದಲ್ಲ. ಸೊ ಇದೇ ತರ ಪ್ರತಿಯೊಂದು ತಪ್ಪು. ನಾವ್ ಹೇಳಿದ್ನಲ್ಲ, ತಾಕತ್ತಿದ್ರೆ ಇದೇ ಒಂದೇ ಪ್ರಶ್ನೆ, ನಿಮಗೆ ತಾಕತ್ತಿದ್ರೆ ಅದ್ ಯಾರು ಬೇಕಾದ್ರೆ ಆಗ್ಬೋದು, ಪೊಲಿಟಿಷಿಯನ್ಸ್ ಆಗ್ಬೋದು, ಪೊಲೀಸ್ನವ್ರಿಗೆ ಆಗ್ಬೋದು, ನಿಮಗೆ ತಾಕತ್ತಿದ್ರೆ ಎಂಪೈರ್ ಹೋಟೆಲ್ ಸ್ಟಾಪ್ ಮಾಡಿಸಿ.
ಈಗ ಶಶಿರೇಖಾ ಅವ್ರನ್ನ ವಿಚಾರಣೆ ಮಾಡಿದ್ರು ಮಾಲೀಕರನ್ನ, ಅವರು ಹೇಳಿಕೆ ಕೊಟ್ಟಿದ್ದಂತ ಆಧಾರದ ಮೇಲೆ ಇವರಿಗೆ ನೋಟಿಸ್ ಕೊಟ್ಟಿದೀವಿ ಅಂತ ಪೊಲೀಸರು.
ಇವ್ರೇನ ಬೈ ಫೋರ್ಸಬಲ್ ಯಾರನ್ನ ನಾನು ಹೋಗ್ತೀನಿ, ನನ್ಗೆ ನಿಮ್ಮ ಹೋಟ್ಲಲ್ಲೇ ಊಟ ಮಾಡ್ಬೇಕು ಅಂತ ಅವ್ರೇನ ಹೇಳಿದ್ರ? ಏನಿಲ್ವಲ್ಲ, ಊಟಕ್ಕೆ ಹೋಗಿದ್ದಾರೆ, ಕರೆದಿದ್ದಾರೆ, ಊಟಕ್ಕೆ ಹೋಗಿದ್ದಾರೆ ಅಷ್ಟೇ. ನೀವು ಕರೆದ್ರು ಅವ್ರು ನಿಮ್ಮ ಮನೆಗೆ ಊಟಕ್ಕೆ ಬರ್ತಾರೆ, ನಾವು ಕರೆದ್ರು ಊಟಕ್ಕೆ ಬರ್ತಾರೆ. ಊಟಕ್ಕೆ ಬಂದ್ರು ಅಂತಾನೆ ಅವ್ರಿಗೆ ಈ ತರ ಅನ್ಯಾಯವಾಗಿ ಇಲ್ಲಿ ಕರೆಸಿ ಅವ್ರನ್ನ ಕಳಂಕ ತರ ಪ್ಲಾನ್ ಮಾಡೋದು it's completely ತಪ್ಪು.